ವಿರುದ್ಧ ತುಂಬಾ ಹೋರಾಟ ಮಾಡ್ತಾ ಇದೀವಿ. ಆದ್ರೂನು ಇಲ್ಲಿ ಇಷ್ಟೆಲ್ಲಾ ಸಮಸ್ಯೆ ಕಣ್ಣೆದುರು ಇಷ್ಟೊಂದು ಅನ್- ಅನ್ಯಾಯ ನಡೀತಾ ಇದೆ. ಆ ಅಧಿಕಾರಿಗಳು ಆಗಿರ್ಬೋದು ಅಥವಾ ಬಸ್ಸು ಮ್ಯಾನೇಜರ್ಗಳಾಗಿರ್ಬೋದು, ದಿವಸ ಓಡಾಡುವಂತ ಜಾಗದಲ್ಲಿ, ಆಮೇಲೆ ಸಾರ್ವಜನಿಕರು, ಸ್ಟೂಡೆಂಟ್ಸ್ ಆಗಿರ್ಬೋದು, ಮಹಿಳೆಯರಾಗಿರ್ಬೋದು, ಈ ತರ ಓಡಾಡ್ತಾ ಇರುವಂತ ಜಾಗದಲ್ಲಿ ಅಕ್ರಮಗಳು ಆಗ್ತಾ ಇರೋದು ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಆದ್ರೂನು ಇದನ್ನ ಸರಿಪಡಿಸುವಂತ ಜವಾಬ್ದಾರಿ ಸರ್ಕಾರಕ್ಕಾಗಿರ್ಬೋದು, ಬೇರೆ ಇವ್ರಿಗಾಗಿರ್ಬೋದು, ಇದು ಇನ್ನ ತಲೆಗೆ ಹೋಗಿಲ್ಲ. ಯಾಕೆಂದ್ರೆ ಸ್ವಚ್ಛ ಭಾರತ್ ಅಂತ ನರೇಂದ್ರ ಮೋದಿ ಅವ್ರು ಹೇಳ್ತಾರೆ. ಸ್ವಚ್ಛ ಭಾರತ್ ಇಲ್ಲಿ ಸರ್ಕಾರದವರು ತೆರಿಗೆ ಹಣದಿಂದ ಕಟ್ಟಿರುವಂತ
ಒಂದು ನಿಮಿಷ. ಸ್ವಚ್ಛ ಭಾರತ್ ಅನ್ನೋದು ನರೇಂದ್ರ ಮೋದಿ ಹೇಳೋದು ಅಲ್ಲ ಅದು. ಅದು ಮೊದಲಿಂದ ಮಹಾತ್ಮ ಗಾಂಧೀಜಿ ಕಾಲದಿಂದನೂ ಬಂದಿದೆ. ನರೇಂದ್ರ ಮೋದಿ ಅವರೇನು ಹೊಸದಾಗಿ ಬಂದು ಏನು ಸ್ವಚ್ಛ ಭಾರತ್ ಬಗ್ಗೆ, ಜನರ ಬಗ್ಗೆ ಏನೋ ಹೇಳಿ ಅರಿವು ಮೂಡಿಸ್ತಿಲ್ಲ. ಆ ಮತ್ತೆ.
ಅಲ್ಲ, ಅದು ನಾವು ಆತರ ಇದ್ ಮಾಡ್ಬೇಕಾದಾಗ ಇವಾಗ ಇವ್ರು ಇಲ್ಲಿ ಸರ್ಕಾರದ ಹ- ಏನದು ನಮ್ ತೆರಿಗೆ ಹಣದಿಂದ ಕಟ್ಟಿರುವಂತ ಶೌಚಾಲಯಗಳು ಇಲ್ಲಿ ಯಾರೋ ಅವರು ವೈಯಕ್ತಿಕವಾಗಿ ದುಡ್ಡು ಹಾಕಿ ಕಟ್ಟಿರುವಂತದಲ್ಲ. ಅನಧಿಕೃತವಾಗಿ ಹಣ ತಗೊಳ್ಳುವಂತದ್ದು ಏನಿದೆ, ಆದೇಶನೇ ಇದೆ ಇದ್ರಲ್ಲಿ. ಇವಾಗ ನಾವು ಟೆಂಡರ್ ಕಾಪಿನಲ್ಲಿ ನಮಗೆ ಗೊತ್ತಾದ್ರೆ ಶೌಚಾಲಯಕ್ಕೆ ಎಷ್ಟು, ಯುರೇನಲ್ಸ್ಗೆ ಎಷ್ಟು, ಟಾಯ್ಲೆಟ್ಗೆ ಎಷ್ಟು ಅನ್ನೋದೆಲ್ಲ ಗೊತ್ತಿದೆ. ಆದ್ರೂನು ಯಾಕೆ ಇವ್ರುಗಳು ಆ, ಅಧಿಕಾರಿಗಳು ಇವ್ರ ಬಗ್ಗೆ ಕ್ರಮ ಕೈಗೊಳ್ತಿಲ್ಲ? ಯಾಕಂದ್ರೆ ಇವ್ರುಗಳಿಗೆ ಇವ್ರು ಫಲಾನುಭವಿಗಳಾಗಿದ್ದಾರೆ. ಇವ್ರಿಗೂ ಇದ್ರಲ್ಲಿ ದಿವಸ ಸಮಥಿಂಗ್ ಬರ್ತಾ ಇದೆ ದುಡ್ಡು. ಅದಕ್ಕೋಸ್ಕರ ಇವ್ರ ಕಣ್ಣೆದುರು ಆಗ್ತಾ ಅನ್ಯಾಯಗಳು ಆಗ್ತಿದ್ರು ಇವ್ರು ಇದನ್ನ ಸರಿಪಡ್ಸಕ್ ಹೋಗ್ತಾ ಇಲ್ಲ. ಇದು ಒಂದು ನಮಗೆ ನಾಚಿಕೆಗೇಡಿನ ಸಂಗತಿ ಆಗಿದೆ. ಯಾಕಂದ್ರೆ ಹಲವಾರು ಸಲ, ಎಷ್ಟೋ ಸಲ ಕಂಪ್ಲೇಂಟ್ ಕೊಟ್ರೆ ಇಲ್ಲಿ ಇರೋರು ಹೇಳ್ತಾರೆ, ಅಧಿಕಾರಿಗಳು ಹೇಳ್ತಾರೆ, ನಾವು ಐನೂರು ರೂಪಾಯಿ ಸಾವಿರ ರೂಪಾಯಿ ದಂಡ ಅಂತ ಹಾಕ್ತಿವಿ ಅಂತ. ಇಲ್ಲಿ ಸಾವಿರಾರು ಜನ ಓಡಾಡ್ತಾ ಇದಾರೆ. ಆ ಐನೂರು ರೂಪಾಯಿ ಸಾವಿರ ರೂಪಾಯಿ, ಅವನ ಹತ್ ಸಾವಿರ ರೂಪಾಯಿ ಹಾಕಿದ್ರು ಅವ್ನ್ ತಲೆ ಕೆಡ್ಸ್ಕೊಳ್ಳೋ, ತಿಂಗ್ಳಿಗೆ ನೀನ್ ಹತ್ ಸಾವಿರ ರೂಪಾಯಿ ಹಾಕಿದ್ರು ಅವ್ರು ಕೊಡುವಂತ ಶಕ್ತಿ ಇದಾಗಿದೆ. ಒಬ್ಬ ವ್ಯಕ್ತಿ ಆ ಈ ಸರ್ಕಾರದ ಇದನ್ನ ಬಳಸ್ಕೊಂಡು ಯಾವ ತರ ದುರುಪಯೋಗಗಳು ಮಾಡ್ಕೊಂತ ಇದಾರೆ, ಇದು ಎಲ್ಲ ಕಣ್ಣೆದುರು ಇದ್ರೂನು ನಮ್ ಕೈಲಿ ಏನು ಮಾಡಕ್ ಆಗ್ತಾ ಇಲ್ಲ ಅಂದಾಗ ಇದೆಲ್ಲ ನಮಗೆ ಕ್ಷೇಮ ಆಗುವಂತ ಇದು. ಆಮೇಲೆ ಶಿವಮೊಗ್ಗ ನಗರ ಯಾವ ತರ ಇವಾಗ ಗೊತ್ತಿರ್ಬೇಕು. ಆ, ಇವಾಗ ಯಾರೋ ಹತ್ತು ರೂಪಾಯಿ ತಗೊಂತ ಇದಾರೆ ಅಂದಾಗ ಇಲ್ಲಿ ಬೇರೆ ಕಡೆ ಹೋಗಿ ಯುರೇನಲ್ಸ್ ಪಬ್ಲಿಕ್ ಅಲ್ಲಿ ಮಾಡುವಂತದ್ದು ವ್ಯವಸ್ಥೆ ಆಗೋಗಿದೆ. ಇವಾಗ ಕೊಡಕ್ಕಾಗೋರು ಕೊಡ್ತಾ ಇದಾರೆ, ಇಲ್ಲ ಅಂದವರು ಅಲ್ಲೆಲ್ಲ ಇದ್ ಮಾಡಿ ನಗರನ ಹಾಳು ಮಾಡ್ತಾ ಇದಾರೆ. ಆಮೇಲೆ ಇಲ್ಲಿ ಬೇರೆ ಊರಿಂದ ಬಂದಿರುವಂತವ್ರು ಇಲ್ಲ ಈ ತರ ಇಷ್ಟಿಲ್ಲಿ ದೌರ್ಜನ್ಯಗಳಾಗ್ತಾ ಇದೆ, ಇದಾಗ್ತಾ ಇದೆ ಅಂದ್ಬಿಟ್ಟು ಶಿವಮೊಗ್ಗ ನಗರಕ್ಕೆ ಒಂದು ಕೆಟ್ಟ ಹೆಸರುಗಳನ್ನ ತಗೊಂಡ್ ಬರ್ತಾ ಇದಾರೆ. ಇದಕ್ಕೆಲ್ಲ ನೇರ ಹೊಣೆ ಈ ಅಧಿಕಾರಿಗಳಾಗಿರ್ಬೋದು, ಯಾರು ಇದನ್ನ ಕ್ರಮ ಕೈಗೊಳ್ತಾ ಇಲ್ಲ ಇವರುಗಳೇ ನೇರ ಹೊಣೆ ಆಗ್ತಾರೆ. ಯಾಕಂದ್ರೆ ಕಣ್ಣೆದುರು ಅಕ್ರಮ ನಡೀತಿದ್ರು ಇವ್ರಿಗೆ ನಿಲ್ಸುವಂತ ಯೋಗ್ಯತೆಗಳು ಇನ್ನ ಆಗಿಲ್ಲ. ಇವಾಗ ನಾವ್ ಇವಾಗೆಲ್ಲ ಕೊಟ್ಟಿದೀವಿ ಕಂಪ್ಲೇಂಟ್. ಇನ್ ಮುಂದಕ್ಕೆ ಏನ್ ಮಾಡ್ತಾರೆ ಇನ್ನು ಕೆ ಆರ್ ಎಸ್ ಪಕ್ಷದವರು ಕಾರ್ಯಕರ್ತರು ಸುಮ್ನೆ ಕುತ್ಕೊಳ್ಳಲ್ಲ. ಇನ್ ಮುಂದಿನ ದಿನಗಳಲ್ಲಿ ಇದನ್ನ ನಾವು ಇವ್ರು ಸರಿಯಾಗಿ ಕ್ರಮ ತಗೊಂಡಿಲ್ಲ ಅಂದಾಗ ನಾವಿನ್ನ ಇದು ಮೇಲ್ಮಟ್ಟದಲ್ಲಿ ಅಥವಾ ಧರಣಿ ಮಾಡುವಂತದ್ದಾಗಿರ್ಬೋದು, ಇವರಿಗೆ ಧಿಕ್ಕಾರ ಕೂಗುವಂತದ್ದಾಗಿರ್ಬೋದು, ಇದನ್ನೆಲ್ಲ ಮಾಡಲಾಗುತ್ತೆ.